ಭಾಗ್ಯಲಕ್ಷ್ಮಿ ಮನೆಗೆ ಬಂದಳು ಬಾಗಿಲು ತೆರೆಯಿರೋ, ಸೌಭಾಗ್ಯಲಕ್ಷ್ಮಿ ಮನೆಗೆ ಬಂದಳು ಬಾಗಿಲು ತೆರೆಯಿರೋ. ಯೋಗ್ಯವಾದ ವರಗಳನ್ನು ಕರುಣಿಸೆನ್ನಿರೋ, ಯೋಗ್ಯವಾದ ವರಗಳನ್ನು ಕರುಣಿಸೆನ್ನಿರೋ. ಸೌಭಾಗ್ಯಲಕ್ಷ್ಮಿ ಮನೆಗೆ ಬಂದಳು ಬಾಗಿಲು ತೆರೆಯಿರೋ, ಸೌಭಾಗ್ಯಲಕ್ಷ್ಮಿ ಮನೆಗೆ ಬಂದಳು ಬಾಗಿಲು ತೆರೆಯಿರೋ. ಹೇಮವೃಷ್ಟಿಯನ್ನು ಸುರಿಸಿತಾ ಹರಸುತ್ತಾ, ಕಮಲಗಳನ್ನು ಕರದಲ್ಲಿ ತಾ ಪಿಡಿಯುತ್ತಾ. ಹೇಮವೃಷ್ಟಿಯನ್ನು ಸುರಿಸಿತಾ ಹರಸುತ್ತಾ, ಕಮಲಗಳನ್ನು ಕರದಲ್ಲಿ ತಾ ಪಿಡಿಯುತ್ತಾ. ಕಮಲನಯನೆ ಕಾಮಿತಾರ್ಥಗಳನ್ನು ಸದಾ ನಮಗೆ ಕೊಟ್ಟು ರಮೆಯು ಬಂದಳು ರಮಣನನ್ನು ಕೂಡಿ ನಲಿಯುತ್ತಾ. ರಮೆಯು ಬಂದಳು ರಮಣನನ್ನು ಕೂಡಿ ನಲಿಯುತ್ತಾ. ಭಾಗ್ಯಲಕ್ಷ್ಮಿ ಮನೆಗೆ ಬಂದಳು ಬಾಗಿಲು ತೆರೆಯಿರೋ, ಸೌಭಾಗ್ಯಲಕ್ಷ್ಮಿ ಮನೆಗೆ ಬಂದಳು ಬಾಗಿಲು ತೆರೆಯಿರೋ. ಯೋಗ್ಯವಾದ ವರಗಳನ್ನು ಕರುಣಿಸೆನ್ನಿರೋ, ಯೋಗ್ಯವಾದ ವರಗಳನ್ನು ಕರುಣಿಸೆನ್ನಿರೋ. ಸೌಭಾಗ್ಯಲಕ್ಷ್ಮಿ ಮನೆಗೆ ಬಂದಳು ಬಾಗಿಲು ತೆರೆಯಿರೋ. ಸುರರು ಸೇರಿ ಶರದಿ ಮತನವಾ ಮಾಡುತ್ತಿರಲು, ಶರದಿ ಸುತೆಯು ಬಂದಳಮ್ಮ ಮುದ್ದು ಮುಖದಲ್ಲಿ. ಸುರರು ಸೇರಿ ಶರದಿ ಮತನವಾ ಮಾಡುತ್ತಿರಲು, ಶರದಿ ಸುತೆಯು ಬಂದಳಮ್ಮ ಮುದ್ದು ಮುಖದಲ್ಲಿ. ಪರಮಹರಿಯು ಎಂದು ಸರುತ ಮಾಲೆ ಹಾಕಿದ, ಪರಮಹರಿಯು ಎಂದು ಸರುತ ಮಾಲೆ ಹಾಕಿದ. ಹರಿಯ ಕೂಡಿ ಬಂದ ಸಿರಿಯ ಕರೆಯ ಬನ್ನಿರಿ, ಹರಿಯ ಕೂಡಿ ಬಂದ ಸಿರಿಯ ಕರೆಯ ಬನ್ನಿರಿ. ಭಾಗ್ಯಲಕ್ಷ್ಮಿ ಮನೆಗೆ ಬಂದಳು ಬಾಗಿಲು ತೆರೆಯಿರೋ, ಸೌಭಾಗ್ಯಲಕ್ಷ್ಮಿ ಮನೆಗೆ ಬಂದಳು ಬಾಗಿಲು ತೆರೆಯಿರೋ. ಯೋಗ್ಯವಾದ ವರಗಳನ್ನು ಕರುಣಿಸೆನ್ನಿರೋ, ಯೋಗ್ಯವಾದ ವರಗಳನ್ನು ಕರುಣಿಸೆನ್ನಿರೋ. ಸೌಭಾಗ್ಯಲಕ್ಷ್ಮಿ ಮನೆಗೆ ಬಂದಳು ಬಾಗಿಲು ತೆರೆಯಿರೋ, ಸೌಭಾಗ್ಯಲಕ್ಷ್ಮಿ ಮನೆಗೆ ಬಂದಳು ಬಾಗಿಲು ತೆರೆಯಿರೋ. ಬಾಗಿಲು ತೆರೆಯಿರೋ, ಬಾಗಿಲು ತೆರೆಯಿರೋ, ಬಾಗಿಲು ತೆರೆಯಿರೋ, ಬಾಗಿಲು ತೆರೆಯಿರೋ.